Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಡ್ರೆಸ್ಗೆ, ರೆಡಿಮೇಡ್ ಡ್ರೆಸ್ಗೆ ಯಾವ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಎಷ್ಟೋ ಜನ ತಪ್ಪಾಗಿ ಸ್ಟಿಚ್ ಮಾಡ್ತಿರ್ತೀರ. ನನಗೊಬ್ಬರು ತಂದುಕೊಟ್ಟಿದ್ರು, ಅವರೇ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಂಡಿದ್ರಂತೆ, ಅದನ್ನು ನೀಟಾಗಿ ಅಟ್ಯಾಚ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ನನಗೆ ಅಂತ ತಂದುಕೊಟ್ಟಿದ್ರು ಸ್ಟಿಚ್ ಮಾಡಿ ನೀವು ಅಂತ. ಅದಕ್ಕೋಸ್ಕರ ಅದನ್ನು ನೋಡಿದಾಗ ಎಷ್ಟೋ ಜನಕ್ಕೆ ಇನ್ನೂ ಇದ್ರ ಬಗ್ಗೆ ಗೊತ್ತಿರಲ್ಲ. ಈ ಥರ ವೀಡಿಯೋ ಮಾಡೋಕ್ಕಾದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಎಷ್ಟೋ ಜನಕ್ಕೆ ತಪ್ಪಾಗಿ ಸ್ಲೀವ್ಸ್ನ ಸೇರಿಸ್ತಿರ್ತೀರ, ಗೊತ್ತಿರಲ್ಲ. ಅದಕ್ಕೋಸ್ಕರ ಹೊಸ್ದಾಗಿ ಕಲಿತಿರೋಂಥವ್ರಿಗೆ, ಸ್ವಲ್ಪ ಟೈಲರಿಂಗ್ ಗೊತ್ತು, ಮನೇಲಿ ಮಿಷಿನ್ ಇದೆ, ನಾವೇ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಮೊದಲಿಗೆ ಸ್ಲೀವ್ಸ್ನ, ರೆಡಿಮೇಡ್ ಸ್ಲೀವ್ಸ್ನ ಕೊಟ್ಟಿರ್ತಾರಲ್ಲ, ಆ ಸ್ಲೀವ್ಸ್ನ ಮಧ್ಯಕ್ಕೆ ನಾವು ಚುಟ್ಕನ ಹೊಡ್ಕೋಬೇಕು. ನೀಟಾಗಿ ಸೆಂಟ್ರ್ ಪಾಯಿಂಟ್ನ ಮಾಡಿಕೊಂಡು ಚುಟ್ಕನ ಹೊಡ್ಕೋಬೇಕು. ನೀಟಾಗಿ ಕಟಿಂಗ್ ಇಲ್ಲ ಅಂದರೆ ನಾವು ಎಷ್ಟು ಬೇಕೋ ಅಷ್ಟು ನೋಡಿ ಕಟಿಂಗ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸೇರಿಸ್ತೀರಾ, ಇದ್ರ ಮೇಲಿಟ್ಟು ಈ ರೀತಿ ಸೇರಿಸಿರ್ತೀರಾ. ಈ ರೀತಿ ಸೇರಿಸ್ಬಾರ್ದು ಯಾವಾಗಲೇ ಆದ್ರೂ ಅಷ್ಟೇ. ಇವಾಗ ತಂದುಕೊಟ್ಟಿದ್ದವರು ಇದೇ ರೀತಿ ಸೇರಿಸ್ಬಿಟ್ಟಿದ್ರು. ಈ ರೀತಿ ಮೇಲ್ಗಡೆಯಿಂದ ಹೊಲಿಗೆ ಹಾಕಿದಾಗ ಅದು ಮೇಲ್ಗಡೆ ಡಿಸೈನ್ನಾಗಿ ಹೊಲಿಗೆ ಹಾಕಿದ್ರಲ್ಲ, ಅದು ಒಳಗಡೆ ಹೊರಟೋಗ್ಬಿಡುತ್ತೆ. ಆ ರೀತಿ ಸೇರಿಸ್ಬಾರ್ದು. ನೋಡಿ, ಸ್ಲೀವ್ಸ್ನ ಈ ರೀತಿ ಮೊದಲಿಗೆ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಮೇಲ್ಗಡೆಗೆ ನಾವು ಬಟ್ಟೆನ ಇಟ್ಟು ಸ್ಟಿಚ್ ಮಾಡಬೇಕು. ಈ ರೀತಿ ಇಟ್ಟು ಸೆಂಟ್ರಿಂದ ಬೇಕಾದರೂ ನೀವು ಸ್ಟಿಚ್ ಮಾಡ್ಕೋಬೋದು. ನೀವು ಸೆಂಟ್ರಿಗೆ ಆ ಕಡೆ ಸ್ವಲ್ಪ ಹೊಲಿಗೆ, ಈ ಕಡೆ ಸ್ವಲ್ಪ ಹೊಲಿಗೆ ಸೆಂಟ್ರಿಗೆ ಇಟ್ಟು ಬೇಕಾದ್ರೆ ಸ್ಟಿಚ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ಟಾರ್ಟಿಂಗಿಂದಾನೇ ಬೇಕಾದ್ರೆ ಸ್ಟಿಚ್ ಮಾಡ್ಬೋದು. ನೋಡಿ, ನಾನು ಯಾವ ರೀತಿ ಇಟ್ಟಿದ್ದೀನಿ ಆ ರೀತಿ ಇಟ್ಕೊಂಡು ಮೇಲ್ಗಡೆ ನೀಟಾಗಿ ಹೊಲಿಗೆ ಬರೋ ರೀತಿ ಸ್ಟಿಚ್ ಮಾಡಬೇಕು. ನೀವು ನೀಟಾಗಿ ತುದೀಲಿ ಹೊಲಿಗೆ ಬರಬೇಕು ನೀಟಾಗಿ. ಆವಾಗ ಪಕ್ಕದಲ್ಲಿರುವಂಥ ಒಂದು ಹೊಲಿಗೆ ಈ ಹೊಲಿಗೆ ಎರಡೂ ಕೂಡ ಡಬಲ್ ಸ್ಟಿಚ್ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಸ್ಲೀವ್ಸ್ನ ಸೇರಿಸೋದ್ರಿಂದ. ಎಷ್ಟೋ ಜನಕ್ಕೆ ಗೊತ್ತಿಲ್ಲದೇ ಏನು ಮಾಡ್ತಿರ್ತೀರ, ನಾನು ಮೊದಲು ತೋರಿಸಿದ್ನಲ್ಲ ಆ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ತಿರ್ತೀರ. ಆ ರೀತಿ ಅಟ್ಯಾಚ್ ಮಾಡಬೇಡಿ. ಮತ್ತು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಸ್ಲೀವ್ಸ್ನ ಸೇರಿಸಿದ್ರೆ ಎಷ್ಟು ಅಮೌಂಟ್ ತೊಗೊಳ್ಳೋದು, ಕಡಿಮೆ ಆಗುತ್ತೇನೋ, ಜಾಸ್ತಿ ಹೇಳಿದ್ರು ಅನ್ಕೋತಾರೇನೋ ಅಂತ ಅಂದ್ಕೊಳ್ತಿರ್ತೀರ. ನಾನು ಇದಕ್ಕೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಿದ್ದೀನಿ. ಪ್ಯಾಂಟು ಕೂಡ ಕೊಟ್ಟಿದ್ರು ಅವರು. ಪ್ಯಾಂಟು ಕೂಡ ಕೊಟ್ಟಿರೋದ್ರಿಂದ ಪ್ಯಾಂಟಿಗೆಲ್ಲ ಒಂದೊಂದು ಸ್ಟಿಚ್ ಹಾಕಿದ್ದೀನಿ. ಇದು ಆ ಕಡೆ ಈ ಕಡೆ ಸ್ಟಿಚ್ ಕೂಡ ಹಾಕಿದ್ದೀನಿ. ಇದನ್ನು ನಾನು ರೆಡಿ ಮಾಡಿ ನಾನು 50 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ ಅವ್ರ ಹತ್ರ. ಇದನ್ನು ಈ ರೀತಿ ಎಲ್ಲ ಆಲ್ಟ್ರೇಷನ್ ಮಾಡಿಕೊಟ್ಟು 50 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ನಾವು ಈ ರೀತಿ ಕೂಡ ಮಾಡೋದ್ರಿಂದನೂ ಮನೇಲೇ ಟೈಲರಿಂಗ್ನ ಮಾಡಿಕೊಂಡು ಈ ಥರ ಸಣ್ಣ ಪುಟ್ಟ ಕೆಲಸ ಮಾಡೋದ್ರಿಂದನೂ ನಾವು ತುಂಬ ಅರ್ನಿಂಗ್ಸ್ನ ಮಾಡ್ಬೋದು. ಇಲ್ಲ ನಮಗೆ ಬೇಡ ಅನ್ನೋದಿದ್ದರೆ ನಮ್ಮ ಬಟ್ಟೆಗೆ ನಾವು ಸ್ಟಿಚ್ ಮಾಡ್ಕೊಳ್ಳೋಷ್ಟಾದರೂ ನಾವು ನೋಡಿ ಕಲ್ತ್ಕೋಬೋದು. ಅಟ್ಲೀಸ್ಟ್ ನಮ್ಮದೇ ಆದಂಥ ಬಟ್ಟೆಗಳನ್ನ ನಾವು ಆಲ್ಟ್ರೇಷನ್ ಮಾಡ್ಕೋಷ್ಟಾದರೂ ನಾವು ಟೈಲರಿಂಗ್ನ ಕಲ್ತ್ಕೋಬೋದು. ಈಸಿ ಇರುತ್ತೆ. ಎಷ್ಟೋ ಜನ ಯೂಟ್ಯೂಬ್ನ ನೋಡಿನೇ ಎಷ್ಟೋ ಕೆಲಸ ಮಾಡ್ಕೋತಿರ್ತೀರ, ಅಂಥವರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ ಈ ವಿಡಿಯೋವು. ದಯವಿಟ್ಟು ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ subscribe ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ಈ ರೀತಿ ಸಣ್ಣ ಪುಟ್ಟ ಕೆಲಸನೆಲ್ಲ ನಾವೇ ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈಗ ಎಮರ್ಜೆನ್ಸಿಗೆ ಬೇಕು ಅಂತ ಹೇಳಿದ್ರೆ ಟೈಲರ್ಗಳ ಹತ್ರ ಹೋದರೆ ಅವ್ರು ಅರ್ಜೆಂಟಿಗೆ ನಮಗೆ ಹಾಕೊಡಲ್ಲ.
ಯಾವಾಗ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಈ ರೀತಿ ಎಲ್ಲ ನಮ್ಮ ಕೆಲಸನ ನಾವೇ ಮಾಡ್ಕೋಬೋದು. ಸ್ವಲ್ಪ ಕಲ್ತಿದ್ರೆ ಸಾಕು. ಈ ರೀತಿ ಎಲ್ಲ ನಾವೇ ಮಾಡ್ಕೊಂಡಾಗ ತುಂಬ ಅಮೌಂಟು ಕೂಡ ನಾವು ಉಳಿಸ್ಬೋದು. ಮತ್ತು ಸಣ್ಣ ಪುಟ್ಟದನ್ನು ನಮ್ಮ ಬೇರೆಯವರಿಗೂ ಕೂಡ ಮಾಡಿಕೊಟ್ಟು ನಮಗೆ ಆಗುವಷ್ಟು ಸಣ್ಣ ಪುಟ್ಟ ಖರ್ಚಿಗಾಗುವಷ್ಟು ಅಮೌಂಟ್ ಕೂಡ ಇದರಿಂದ ಅರ್ನಿಂಗ್ಸ್ನ ಮಾಡ್ಬೋದು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ತಪ್ಪಾಗಿ ಸ್ಟಿಚ್ ಮಾಡ್ತಿರ್ತೀರ. ಎಷ್ಟೋ ಜನ ಅಯ್ಯೋ ಯಾರು ಇದನ್ನೆಲ್ಲ ಸ್ಟಿಚ್ ಮಾಡೋದು, ಆಗುತ್ತೋ ಇಲ್ವೋ ಅನ್ನೋ ಭಯದಲ್ಲಿ ಇರ್ತೀರ. ಅಂಥವರಿಗೆಲ್ಲ ದಯವಿಟ್ಟು ಹೇಳ್ತೀನಿ, ಆದಷ್ಟು ನಮ್ಮ ಕೆಲಸನ ನಾವು ಮಾಡ್ಕೋಬೋದು. ನಮ್ಮ ಕಡೆ ಅಂತೂ ಆದಷ್ಟು ಈ ರೀತಿ ಸಣ್ಣ ಪುಟ್ಟದನ್ನೆಲ್ಲ ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋಷ್ಟು ಮಿಷಿನ್ ಇಟ್ಕೊಂಡು ಮಾಡ್ಕೋತಿದ್ದಾರೆ. ನೀವು ಕೂಡ ಹಾಗೇನೆ ಎಷ್ಟೋ ಜನ ಮಿಷಿನ್ ಇರುತ್ತೆ, ಆದರೆ ಅದನ್ನು ತೆಗ್ದು ಇವಾಗೆಲ್ಲ ದಾರ ಸೇರಿಸಿ ಯಾರು ಆಲ್ಟ್ರೇಷನ್ ಮಾಡ್ಕೊಳ್ಳೋರು ಅಂತ ನಮಗೇನೆ ತಂದ್ಕೊಳ್ಳೋರು ಇದ್ದಾರೆ. ಆ ರೀತಿ ಮಾಡಬೇಡಿ. ಕೆಲಸ ಅನ್ನೋದು ಗೊತ್ತಿದ್ದರೆ ನಿಮಗೆ, ನೀವು ಕೂಡ ಸಣ್ಣ ಪುಟ್ಟದನ್ನು ಮಾಡ್ಕೋತಿದ್ರೆ ನಿಮಗೂ ಕೂಡ ಎಷ್ಟೋ ಅಮೌಂಟು ಸೇವ್ ಆಗುತ್ತೆ. ಮತ್ತು ಅರ್ಜೆಂಟಿಗೆ ಹೋಗಬೇಕು ಅಂದಾಗ, ಎಲ್ಲೋ ಹೋಗಬೇಕು ಅಂದಾಗ ನಾವೇ ಆಲ್ಟ್ರೇಷನ್ ಮಾಡ್ಕೋಬೋದು. ತುಂಬಾ ಈಸಿ ಆಗುತ್ತೆ. ಒಂದು ಮಿಷಿನ್ ನಮ್ಮ ಮನೇಲೇ ಇಟ್ಕೊಂಡು ನಾವು ಈ ರೀತಿ ಎಲ್ಲ ಸಣ್ಣ ಪುಟ್ಟದನ್ನು ನಮ್ಮ ಕೆಲಸನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಅಮೌಂಟು ಕೂಡ ಸೇವ್ ಆಗುತ್ತೆ. ಮತ್ತು ನಮ್ಮ ಕೆಲಸನ ನಾವು ಮಾಡ್ಕೋಬೋದು. ಆಮೇಲೆ ನಮ್ಗೆ ಎಲ್ಲಾದರೂ ಎಮರ್ಜೆನ್ಸಿ ಇತ್ತು, ಇವಾಗ ಅದನ್ನು ಹಾಕ್ಕೊಂಡು ಹೋಗಬೇಕಿತ್ತು ಅಂದಾಗ ನಾವೇ ಈ ರೀತಿ ಎಲ್ಲ ಆಲ್ಟ್ರೇಷನ್ ಮಾಡ್ಕೋಬೋದು. ಈ ರೀತಿ ಎಲ್ಲ ಕಲ್ತಿದ್ರೆ ಹೆಣ್ಮಕ್ಳು ತುಂಬಾ ಉಪಯೋಗ ಆಗುತ್ತೆ. ನಮ್ಮ ಮಕ್ಕಳಿಗೆ, ನಮಗೆ ಸಣ್ಣ ಪುಟ್ಟ ನೈಟಿ ಆಲ್ಟ್ರೇಷನ್ನು ಈ ಥರದನ್ನೆಲ್ಲ ನಮ್ಮ ಕೆಲಸನ ನಾವು ಮಾಡ್ಕೋಬೋದು. ತುಂಬಾ ಈಸಿ ಇದೆ. ಇದನ್ನೆಲ್ಲ ಸ್ವಲ್ಪ ಸ್ಟಾರ್ಟಿಂಗ್ ಒಂದಷ್ಟು ದಿನ ಕಲಿಯೋವರೆಗೂ ಕಷ್ಟ ಅಷ್ಟೇ. ನೀವು ಕಲ್ತ್ಕೊಂಡ್ಮೇಲೆ ನಿಮಗೇ ಈಸಿ ಆಗುತ್ತೆ. ನಿಮಗೆ ಗೊತ್ತಿದ್ದರೆ ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ. ಇವಾಗ ನನಗೆ ಬರುತ್ತೆ, ನಾನು ಯಾಕೆ ಬೇರೆ ಕಡೆ ಕೊಡಬೇಕು, ನಾನೇ ಸ್ಟಿಚ್ ಮಾಡ್ಕೊಳ್ಳೋಣ ಅನ್ನೋರು ಇರ್ತೀರ. ಕೆಲವೊಬ್ಬರು ಇವಾಗ ಮಿಷಿನೆಲ್ಲ ತೆಗೆದು ದಾರಾನೆಲ್ಲ ಸೇರಿಸಿ ಯಾರು ಸ್ಟಿಚ್ ಮಾಡೋರು ಅನ್ನೋ ರೀತಿಲಿ ಇರ್ತೀರ. ಆ ರೀತಿ ಮಾಡಬೇಡಿ. ಎಷ್ಟು ಸಾಧ್ಯನೋ ಅಷ್ಟು ಕಲ್ತಿರೋವಂಥ ಕೆಲಸನ ನಾವು ಮಾಡ್ತಿರಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಇವಾಗ ಇವರು ಇದೇ ಮೆಜರ್ಮೆಂಟ್ ಕರೆಕ್ಟಾಗಿ ತಗೊಂಡಿದ್ರು. ಯಾವುದೇ ರೀತಿ ಟ್ರಕ್ಕೆಲ್ಲ ಏನು ಹಾಕಬೇಡಿ ಅಂತ ಹೇಳಿದರು. ಟ್ರಕ್ ಹಾಕಬೇಕು ಅನ್ನೋಗಿದ್ರೆ ಅವರು ಮೆಜರ್ಮೆಂಟು ಅಳತೆಗೆ ಏನು ಕೊಟ್ಟಿರ್ತಾರೆ ಅದರಲ್ಲಿ ನೋಡಿ ನಾನು ಟಾಪ್ನ ಅಳತೆ ಟಾಪ್ನ ನೋಡಿ ಎಷ್ಟು ಬೇಕೋ ಅಷ್ಟು ಟ್ರಕ್ನ ಹಾಕ್ತೀನಿ. ಇವರು ನನಗೆ ಟ್ರಕ್ಕೆಲ್ಲ ಏನು ಹಾಕಬೇಡಿ, ಲಾಸ್ಟ್ ಎಡ್ಜಿಗೆ ಹೊಲಿಗೆನ ಹಾಕ್ಕೊಡಿ ಅಂತ ಹೇಳಿದರು. ಲಾಸ್ಟ್ ಎಡ್ಜಿಗೆ ನಾನು 2 ಸ್ಟಿಚ್ನ ಹಾಕ್ತಿದ್ದೀನಿ. ಬಿಚ್ಚೋದ್ರೆ ಇರಲಿ ಅಂದ್ಬಿಟ್ಟು 2 ಸ್ಟಿಚ್ನ ಹಾಕಿದ್ದೀನಿ. ಎರಡು ಸೈಡು 2-2 ಸ್ಟಿಚ್ನ ಹಾಕಿದ್ದೀನಿ ನೀಟಾಗಿ. ಸ್ವಲ್ಪ ಅವರು ದಪ್ಪ ಇರೋದ್ರಿಂದ ನಮಗೆ ಟ್ರಕ್ಕೆಲ್ಲ ಏನು ಹಾಕಬೇಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಟ್ರಕ್ಕೆಲ್ಲ ಹಾಕಿಲ್ಲ. ಈ ರೀತಿ ಡ್ರೆಸ್ಗಳನ್ನ ಆಲ್ಟ್ರೇಷನ್ ಮಾಡಿಕೊಟ್ರೆ ತುಂಬ ಅಂದರೆ ತುಂಬಾ ಕೆಲಸ ಇದೆ. ಆದರೂ ಕೂಡ ರೆಗ್ಯುಲರ್ ಕಸ್ಟಮರ್ ಇವರು, ನೀವು ಬೇರೆ ಕಡೆ ಹೋಗಿ ಅಂತ ಹೇಳೋಕ್ಕಾಗಲ್ಲ. ಇವಾಗ ಎಷ್ಟೋ ಜನ ಈ ರೀತಿ ಒಂದು ಟಾಪ್ನ ಆಲ್ಟ್ರೇಷನ್ ಮಾಡಿಕೊಟ್ರು ಕೂಡ ನಮಗೆ ಅವರು ರೆಗ್ಯುಲರ್ ಕಸ್ಟಮರ್ ಆಗಿ ಬರುವಂಥ ಚಾನ್ಸ್ ಇರುತ್ತೆ. ಈ ರೀತಿ ಸಣ್ಣ ಪುಟ್ಟ ಕೆಲಸನೆಲ್ಲ ತಗೋಬಾರ್ದು ಅನ್ನೋರು ಇರ್ತಾರೆ. ನಾವು ಚೆನ್ನಾಗಿ ಸ್ಟಿಚ್ ಮಾಡ್ತೀವಿ, ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡೋದು, ಸಣ್ಣ ಪುಟ್ಟ ಕೆಲಸನೆಲ್ಲ ತಗೊಳ್ಳಲ್ಲ ಅಂತ ಅನ್ಕೋಬಾರ್ದು. ಈ ರೀತಿ ಸಣ್ಣ ಪುಟ್ಟ ಅದನ್ನು ಆಲ್ಟ್ರೇಷನ್ ಮಾಡಿಕೊಟ್ಟಾಗ ಹೊಸ ಕಸ್ಟಮರ್ಗಳಿಗೆ ಅವರು ನಮಗೆ ಬ್ಲೌಸ್ಗಳನ್ನ ತಂದುಕೊಡುವಂಥ ಚಾನ್ಸ್ ಕೂಡ ಇರುತ್ತೆ. ಆದಷ್ಟು ನಮಗೆ ಬಂದಂಥ ಕೆಲಸನ ದಯವಿಟ್ಟು ಬಿಟ್ಕೊಡ್ದೇ ನಮ್ಮ ಕೆಲಸನ ನಾವು ಮಾಡಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲಾದರೂ ಅಷ್ಟೇ, ನನಗೆ ಬಂದಂಥ ಕೆಲಸನ ನಾನು ಯಾವಾಗಲೂ ವಾಪಸ್ ಕಳಿಸಲ್ಲ. ಯಾವಾಗಲೂ ರೇರು, ಇವಾಗಲೇ ಬೇಕು, ಅರ್ಜೆಂಟಿಗೆ ಬೇಕು ಅನ್ನೋಂಥವ್ರನ್ನ ಮಾತ್ರ ಎಮರ್ಜೆನ್ಸಿ ಇತ್ತು ಅಂದರೆ ನಾನು ಆಗಲ್ಲ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಅವರು ಕೊಟ್ಟೋಗಿ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಎಷ್ಟೇ ಹೊತ್ತಾದ್ರೂ ನಾನು ಆಲ್ಟ್ರೇಷನ್ ಕೆಲಸನೆಲ್ಲ ಜಾಸ್ತಿ ನಾನು ರಾತ್ರಿ ಟೈಮಲ್ಲೇ ಮಾಡೋದು.
ರಾತ್ರಿ ಟೈಮಲ್ಲಾದರೆ ಆಲ್ಟ್ರೇಷನ್ ಕೆಲಸನ ಮಾಡ್ಬೋದು, ಬೆಳಗ್ಗೆ ಟೈಮನ್ನೇ ಆ ಕೆಲಸನ ಮಾಡೋಕ್ಕೆ ಶುರು ಮಾಡಿದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ರಾತ್ರಿ ಟೈಮಲ್ಲಿ ಯಾವುದೇ ರೀತಿ ಡ್ರೆಸ್ ಆಲ್ಟ್ರೇಷನ್ ಆಗ್ಬೋದು, ನೈಟಿ ಆಲ್ಟ್ರೇಷನ್ ಇರ್ಬೋದು, ಈಗ ರೆಗ್ಯುಲರ್ ಕಸ್ಟಮರ್ ನಮ್ಮನ್ನು ಬಿಟ್ಟು ಬೇರೆ ಎಲ್ಲೋ ಅವರು ಸಣ್ಣ ಪುಟ್ಟದನ್ನು ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಅಂಥವರಿಗೆ ನಾವು ಈ ಥರದನ್ನೆಲ್ಲ ಮಾಡಿಕೊಡ್ಲೇಬೇಕಾಗತ್ತೆ. ಈ ಥರದನ್ನೆಲ್ಲ ಅವ್ರು ಬೇರೆ ಎಲ್ಲೋ ಹೋಗ್ತಾರೆ. ಇವಾಗ ಬ್ಲೌಸ್ ಮಾತ್ರ ನಮ್ಮ ಹತ್ರ ಸ್ಟಿಚ್ ಮಾಡಿಸ್ಕೊಂಡು ಬೇರೆ ಕಡೆ ಆಲ್ಟ್ರೇಷನ್ ಮಾಡಿಸ್ಕೊಳ್ಳಿ ಅಂದರೆ ಅವ್ರಿಗೂ ಕಷ್ಟ ಆಗುತ್ತೆ. ಆದಷ್ಟು ನನ್ನ ಹತ್ರ ಬರುವಂಥ ಕಸ್ಟಮರಿಗೆಲ್ಲ ನಾನೇ ಆಲ್ಟ್ರೇಷನ್ ಮಾಡಿಕೊಡ್ತೀನಿ. ಈ ರೀತಿ ನೋಡಿ ಆಲ್ಟ್ರೇಷನ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬಾ ಈಸಿ, ಒಂದು 10 ನಿಮಿಷದಲ್ಲಿ ನಾವು ಈ ಕೆಲಸನ ಮಾಡಿಕೊಡ್ಬೋದು. 50 ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಪ್ಯಾಂಟಿಗೂ ಕೂಡ ಒಂದೊಂದು ಸ್ಟಿಚ್ನ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಏನೇ ಇದ್ದರೂ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋಷ್ಟನ್ನ ವಿಡಿಯೋ ಮಾಡೋಕ್ಕೋ ಪ್ರಯತ್ನ ನಾನು ಮಾಡ್ತೀನಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ದಯವಿಟ್ಟು subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ಈ ರೀತಿ ಮಾಡಿದ್ದೀನಿ ನಾನು. ಇವಾಗ ಇದನ್ನು ಕವರ್ಗೆ ಹಾಕಿ ಎತ್ತಿಟ್ಟಿರ್ತೀನಿ. ಅವ್ರು ಬಂದಾಗ, ಕಸ್ಟಮರ್ ಬಂದಾಗ ಕೊಡ್ತೀನಿ.